ಅಲೆಕ್ಸಾಂಡರ್ the great, ಈಜಿಪ್ಟಿನ ದಂಡಯಾತ್ರೆ. ಟೈರ್ ಮುತ್ತಿಗೆಯ ಅನಂತರ ಅಲೆಕ್ಸಾಂಡರ್ ಈಜಿಪ್ಟನ್ನ ಸೇರಿದ. ಈಜಿಪ್ಟ್ 2 ಶತಮಾನಗಳಿಂದ ಪರ್ಷಿಯಾ ದೇಶಕ್ಕೆ ಅಡಿಯಾಳಾಗಿ ನೊಂದಿತ್ತು. ಅಲೆಕ್ಸಾಂಡರ್ನನ್ನ ಜನ ಹರ್ಷದಿಂದ ಗೌರವಿಸಿದ್ರು. ಇವನನ್ನ ತಮ್ಮ ರಾಜನೆಂದು ಭಾವಿಸಿ ಹೂಮಾಲೆ ಹಾಕಿದ್ರು. 4 ತಿಂಗಳುಗಳ ಕಾಲ ಅಲ್ಲಿದ್ದು ಈಜಿಪ್ಟಿನವರು ತೋರಿದ ಆದರ, ಸತ್ಕಾರ, ಪೂಜೆಗಳಿಂದ ಅಲೆಕ್ಸಾಂಡರ್ ಸಂತುಷ್ಟನಾದ. ದೈವಾಂಶ ಸಂಭೂತನೆಂದು ಹೆಮ್ಮೆಪಟ್ಟ. ನೈಲ್ ನದಿಯ ಪಶ್ಚಿಮಕ್ಕೆ ಹೋಗಿ ಅಲೆಕ್ಸಾಂಡ್ರಿಯಾ ನಗರವನ್ನ ಸ್ಥಾಪಿಸಿದ. ಮುಂದೆ ಅದು ಅನೇಕ ಶತಮಾನಗಳವರೆಗೂ ಗ್ರೀಕರ ವಾಣಿಜ್ಯ ಮತ್ತು ನಾಗರಿಕತೆಯ ಕೇಂದ್ರವಾಯಿತು. ಮರುಭೂಮಿಯ ಹಸಿರು ನೆಲದಲ್ಲಿದ್ದ ಅಮಾನ್ ದೇವಾಲಯವನ್ನ ಭೇಟಿ ಮಾಡಿದ. ಈಜಿಪ್ಟಿನವರು ಇವನ ದೈವ ಭಕ್ತಿಯಿಂದ ಮುಗ್ಧರಾಗಿ ವಿಶೇಷ ಗೌರವವನ್ನ ತೋರಿಸಿದ್ರು. ಈಜಿಪ್ಟ್ ದಂಡಯಾತ್ರೆಯಾದ ಮೇಲೆ ಕ್ರಿಸ್ತಪೂರ್ವ 331ರಲ್ಲಿ ಟೈರ್ಗೆ ಬಂದ. ಮೆಸೊಪಟೋಮಿಯಾ ಮರುಭೂಮಿಯ ಉಷ್ಣತೆಯನ್ನ ತಪ್ಪಿಸಿಕೊಳ್ಳಲು ತಾಪ್ಸ್ಕಸ್ ನಗರದಲ್ಲಿ ಯೂಫ್ರೇಟಸ್ ನದಿಯನ್ನ, ಅಲ್ಲಿಂದ ಮುಂದೆ ಟೈಗ್ರಿಸ್ ನದಿಯನ್ನ ದಾಟಿ ಎಡದಡದಲ್ಲಿದ್ದ ಗಾಗಾಮೇಲಾ ಪಟ್ಟಣವನ್ನ ಸೇರಿದ. ಡೇರಿಯಸ್ ಬಹುಸಂಖ್ಯಾತ ಸೇನೆಯನ್ನ ಸಿದ್ಧಪಡಿಸಿದ್ದ. ಸುಮಾರು 1 ಕೋಟಿ ಕಾಲಾಳುಗಳು, 40,000 ರಾವುತರು ಪರ್ಷಿಯನ್ನರ ಸೈನ್ಯದಲ್ಲಿದ್ರು. ಆದರೆ ಸೈನ್ಯದಲ್ಲಿ ಏನೇನೂ ಶಿಸ್ತಿರಲಿಲ್ಲ. ಅಲೆಕ್ಸಾಂಡರ್ ತನ್ನ ರಾವುತರನ್ನ ಪರ್ಷಿಯನ್ನರ ಮೇಲೆ ನುಗ್ಗಿಸಿ ಚದುರಿಸಿದ. ಡೇರಿಯಸ್ ಮತ್ತೊಮ್ಮೆ ಓಡಿ ಹೋದ. ಗಾಗ್ಮೇಲ ಕದನದಿಂದ ಕ್ರಿಸ್ತಪೂರ್ವ 331ರಲ್ಲಿ ಅಲೆಕ್ಸಾಂಡರನ್ಗೆ ಅದ್ಭುತ ಜಯವಾಯಿತು. ಡೇರಿಯಸ್ ಸಂಪೂರ್ಣವಾಗಿ ಸೋತು ಮೀಡಿಯಾ ರಾಜಧಾನಿಯಾದ ಎಕ್ಬಾತಾನ ನಗರದಲ್ಲಿ ಬಚ್ಚಿಟ್ಟುಕೊಂಡ. ಪರ್ಷಿಯನ್ನರ ಸಾಮ್ರಾಜ್ಯ ನುಚ್ಚುನೂರಾಯಿತು. ವಿಜಯಿಯಾದ ಅಲೆಕ್ಸಾಂಡರ್ ಬೆಬಿಲೋನಿಯಾ ಸಾಮ್ರಾಜ್ಯವನ್ನ ಆಕ್ರಮಿಸಿದ. ಪರ್ಷಿಯಾ ದೇಶದ ರಾಜಧಾನಿಯಾದ ಸೂಸಾ ನಗರವನ್ನ ವಶಪಡಿಸಿಕೊಂಡ. ಅಲ್ಲಿ ಹೆಚ್ಚು ಕೊಳ್ಳೆ ಸಿಕ್ಕಿತು. ಅದರಲ್ಲಿ 50,000 ಟ್ಯಾಲೆಂಟ್ ನಗದು ಸೇರಿತ್ತು. ಪರ್ಷಿಯಾ ದೇಶದ ಸೇನಾ ನಾಯಕನಾದ ಎರಿಯೋಬರ್ಜನೀಸ್ ಅಲೆಕ್ಸಾಂಡರ್ನನ್ನ ವಿರೋಧಿಸಿದ. ಅಲೆಕ್ಸಾಂಡರ್ ಅವನ ಸೈನ್ಯವನ್ನ ಚದುರಿಸಿ ಪರ್ಷಿಯಾ ಪೊಲೀಸ್ ಎಂಬ ಸುಂದರವಾದ ನಗರವನ್ನ ಹಿಡಿದ. ಇಲ್ಲಿಯೂ ಅಪರಿಮಿತವಾದ ಕೊಳ್ಳೆ ಸಿಕ್ಕಿತು. ಇಲ್ಲಿ ಸರಕ್ಸಸ್ನ ಅರಮನೆಯನ್ನ ಸುಡಲಾಯಿತು. ಅಲೆಕ್ಸಾಂಡರ್ ಈ ಅನಾಗರಿಕ ಕೃತ್ಯವನ್ನ ಕುಡಿತದ ಅಮಲಿನಲ್ಲಿದ್ದಾಗ ಕೇವಲ ಸೇಡು ತೀರಿಸಿಕೊಳ್ಳುವುದಕ್ಕೋಸ್ಕರ ಮಾಡಿದನೆಂಬ ಪ್ರತೀತಿ ಇದೆ. ಸೈನ್ಯದವರು ಮಾಡಿದ ಸುಲಿಗೆ, ಅಮಾನುಷ್ಯ ಕೃತ್ಯಗಳಿಗೆ ಮಿತಿ ಇರಲಿಲ್ಲ. ಅಲೆಕ್ಸಾಂಡರ್ ಡೇರಿಯಸ್ನನ್ನ ಬೆನ್ನಟ್ಟಿ ಹಿಡಿಯಬೇಕೆಂಬ ಸಂಕಲ್ಪ ಮಾಡಿದ. ತ್ವರೆ ಮಾಡಿ ಏಕ್ಬಾತನ ನಗರಕ್ಕೆ ಹೋದ. ಅಲ್ಲಿಂದ ಹಕ್ಕಿ ಹಾರಿ ಹೋಯಿತು ಎಂಬುದಾಗಿ ತಿಳಿಯಿತು. ಮುಂದಕ್ಕೆ ವೈರಿಯನ್ನ ಬೆನ್ನಟ್ಟಿ ಪೂರ್ವದ ಕಡೆಗೆ ಹೋದ. ಬ್ಯಾಕ್ಟ್ರಿಯಾ ಪ್ರದೇಶದ ಬೇಸಸ್ ಡೇರಿಯಸ್ನನ್ನ ಸೆರೆ ಹಿಡಿದಿರುವನೆಂದು ತಿಳಿಯಿತು. ಅಲೆಕ್ಸಾಂಡರ್ ತತ್ಕ್ಷಣವೇ ಬ್ಯಾಕ್ಟ್ರಿಯಾದ ಕಡೆ ಧಾವಿಸಿ ಬೇಸಸ್ನನ್ನ ಆತನ ಸ್ನೇಹಿತರನ್ನ ಹಿಡಿಯುವುದರಲ್ಲಿದ್ದ. ಆದರೆ ಅವರು ತಮ್ಮ ಕುದುರೆಗಳನ್ನ ಹತ್ತಿ ತಪ್ಪಿಸಿಕೊಂಡ್ರು. ಡೇರಿಯಸ್ ಓಡಿ ಹೋಗಲು ಒಪ್ಪದಿರಲು ಬೇಸಸ್ ಅವನನ್ನ ತಿವಿದು ಕೊಂದು ಹಾಕಿದ. ಅಲೆಕ್ಸಾಂಡರನಿಗೆ ಈ ದುರಂತ ಸುದ್ದಿ ತಿಳಿಯಿತು. ಕನಿಕರದಿಂದ ಡೇರಿಯಸ್ನ ಶವವನ್ನ ಮರ್ಯಾದೆಯಿಂದ ಪರ್ಸಿಪೋಲಿಸ್ ನಗರದಲ್ಲಿ ಅಂತ್ಯ ಸಂಸ್ಕಾರ ಮಾಡಲು ವ್ಯವಸ್ಥೆ ಮಾಡಿದ. ಅಲೆಕ್ಸಾಂಡರ್ ಬ್ಯಾಕ್ಟ್ರಿಯಾ ದೇಶದ ಮೇಲೆ ದಂಡೆತ್ತಿ ಹೋದ. ಬೇಸಸ್ ತಾನೇ ಪರ್ಷಿಯಾ ದೇಶದ ರಾಜನೆಂದು ಘೋಷಿಸಿ ಆರ್ಟಾಕ್ಸರ್ಕಸ್ ಎಂಬ ಬಿರುದನ್ನ ಪಡೆದ. ಅಲೆಕ್ಸಾಂಡರ್ ಈ ದಂಡಯಾತ್ರೆಯಲ್ಲಿ ಅದ್ಭುತ ಸಾಹಸ ತೋರಿಸಿದ. ಅನೇಕ ದಟ್ಟವಾದ ಗುಡ್ಡಗಾಡುಗಳನ್ನು ದಾಟಬೇಕಾಯಿತು. ಹಿರತ್ ಮತ್ತು ಕಾಂದಹಾರ್ ಬಳಿ ಹೊಸ ಅಲೆಕ್ಸಾಂಡ್ರಿಯಾ ಪಟ್ಟಣವನ್ನ ನಿರ್ಮಿಸಿದ. ಚಳಿಗಾಲದಲ್ಲಿ ಹಿಂದೂ ಕುಶ್ ಪರ್ವತವನ್ನ ದಾಟಿದ. ಆಕ್ಸಾಸ್ ನದಿಯನ್ನ ದಾಟುವಾಗ ಚರ್ಮದ ಮೇಲೆ ತೇಲಿಕೊಂಡು ಹೋದ. ಕೊನೆಗೆ ಬೇಸಸ್ನನ್ನ ಹಿಡಿದು ಅಂಗವಿಹೀನನನ್ನಾಗಿ ಮಾಡಿ ಅವನ ರಾಜಧಾನಿಯಲ್ಲೇ ಶೂಲಕ್ಕೇರಿಸಿದ. ಈ ದಂಡಯಾತ್ರೆಯಲ್ಲಿ ಮತ್ತೊಂದು ಅಮಾನುಷ್ಯ ಕೃತ್ಯ ನಡೆಯಿತು. ತನ್ನ ರಾವುತರ ನಾಯಕನಾದ ಪರ್ಮಿನಿಯೋವಿನ ಮಗನಾದ ಫಿಲೋಟಸ್ ತನ್ನನ್ನ ಕೊಲೆ ಮಾಡಲು ಒಳಸಂಚು ಮಾಡಿದನೆಂಬ ಗುಮಾನಿ ಬರಲು ಸರಿಯಾಗಿ ವಿಚಾರಿಸದೆ ಅಲೆಕ್ಸಾಂಡರ್ ಅವನನ್ನ ಕೊಂದದ್ದಲ್ಲದೆ ಎಕ್ಬಾಟಾನದಲ್ಲಿದ್ದ ಅವನ ತಂದೆ ಪರ್ಮಿಯೋನನ್ನ ಕೊಲ್ಲಿಸಿದ. ಬ್ಯಾಕ್ಟ್ರಿಯಾದಿಂದ ಅಲೆಕ್ಸಾಂಡರ್ ಸೋಗ್ಡಿಯಾನದ ಮೇಲೆ ನುಗ್ಗಿದ. ಈ ಪ್ರಾಂತ್ಯ ಆಕ್ಸಾಸ್ ನದಿಯ ಆಚೆ ಪರ್ಷಿಯನ್ನರಿಗೆ ಸೇರಿತ್ತು.
ಇಲ್ಲಿನ ಸಿಥಿಯನರು ಭಯಂಕರವಾಗಿ ಕಾದಾಡಿದ್ರು. ಆದರೆ ಅಲೆಕ್ಸಾಂಡರ್ ಅವರನ್ನ ಜಯಿಸಿ ಜಾಕ್ಸಾರ್ಟಸ್ ನದಿಯ ತೀರವನ್ನ ತನ್ನ ಸಾಮ್ರಾಜ್ಯದ ಎಲ್ಲೆಯಾಗಿ ಗೊತ್ತು ಮಾಡಿದ. ಈ ಪ್ರದೇಶದಿಂದಲೇ ಮಂಗೋಲರ ತಂಡಗಳು ಪಾಶ್ಚಾತ್ಯ ದೇಶಗಳ ದಂಡಯಾತ್ರೆಯನ್ನ ಕೈಗೊಂಡವು. ದಂಗೆಯನ್ನಡಗಿಸಲು ಅಲೆಕ್ಸಾಂಡರ್ ಸಮರ್ಕಾಂಡ್ನಲ್ಲಿದ್ದಾಗ ಒಂದು ದುರಂತ ನಡೆಯಿತು. ಅಲೆಕ್ಸಾಂಡರ್ನ ನಡತೆ, ಪೌರ್ವತ್ಯ ನಡೆನುಡಿ, ಬ್ಯಾಕ್ಟ್ರಿಯ ರಾಜಕುಮಾರಿ ರಕ್ಸಾನಾಳನ್ನ ಮದುವೆಯಾದದ್ದು, ಏಷ್ಯಾದವರನ್ನ ತನ್ನ ಸೈನ್ಯದಲ್ಲಿ ಸೇರಿಸಿದದ್ದು ಅವನ ಸೈನಿಕರಿಗೆ ಸರಿಬೀಳಲಿಲ್ಲ. ಒಂದು ರಾತ್ರಿ ನಾಯಕ ಕುಡಿತದ ಅಮಲಿನಲ್ಲಿದ್ದಾಗ ಬಂಟಂಗಿಗಳು ಇವನನ್ನ ಹೊಗಳುತ್ತಿದ್ರು. ಇವನ ಪ್ರಿಯ ಮಿತ್ರನಾದ ಕ್ಲೀಟಸ್ಗೆ ಈ ಹೊಗಳಿಕೆ ಹಿಡಿಸಲಿಲ್ಲ. ದಿಗ್ವಿಜಯಕ್ಕೆ ಫಿಲಿಪ್ನ ಸೈನ್ಯವೇ ಕಾರಣವೆಂದು ಗ್ರಾನಿಕಸ್ ಕದನದಲ್ಲಿ ತಾನು ಅಲೆಕ್ಸಾಂಡರ್ನನ್ನ ಬದುಕಿಸಿದ್ದಾಗಿಯೂ ಬಹಿರಂಗವಾಗಿ ಘೋಷಿಸಿದ. ಹೀಗೆ ಹಂಗಿಸಿದ್ದರಿಂದ ಅಲೆಕ್ಸಾಂಡರ್ಗೆ ನಾಚಿಕೆಯಾಯಿತು. ರೋಷದಿಂದ ಕ್ಲೀಟಸ್ನನ್ನ ತತ್ಕ್ಷಣವೇ ತನ್ನ ಬಲೆಯಿಂದ ತಿವಿದು ಕೊಂದು ಹಾಕಿದ. ಕುಡಿತದ ಅಮಲು ಕಳೆದ ಮೇಲೆ ಪಶ್ಚಾತ್ತಾಪ ಪಟ್ಟು 3 ದಿನಗಳವರೆಗೂ ಊಟ ನಿದ್ರೆ ಇಲ್ಲದೆ ದುಃಖಿಸಿದ.